ಅಪ್ಪ ಅಮ್ಮ ಎಂದು ಹೇಳಲು ಬಾರದ ಬುದ್ಧಿಮಾಂದ್ಯೆ ಬಾಯಲ್ಲಿ ರಾಮಮಂತ್ರ. ಅಕ್ಷರ ಜ್ಞಾನ ಇಲ್ಲದಿದ್ರೂ ರಾಮಾಕ್ಷರ ಬರೆಯುವ ಬುದ್ಧಿಮಾಂದ್ಯೆ. ಅಲುಗಾಡಿಸಲು ಸಾಧ್ಯವಾಗದ ಕೈಗಳಲ್ಲಿ ಅರಳಿತು ಕೋಟಿ ರಾಮಾಕ್ಷರ. ಹುಟ್ಟುತ್ತಲೇ ಬುದ್ಧಿಮಾಂದ್ಯತೆ, ಮಾತು ಬರದು, ಶಿಕ್ಷಣವೂ ಇಲ್ಲ. ದೇಹದ ಒಂದು ಭಾಗ ಪಾರ್ಶ್ವವಾಯುವಿನಿಂದ ನಡೆದಾಡಲು ಕಷ್ಟ. ಹೀಗಿದ್ದರೂ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯ ಬುದ್ಧಿಮಾಂದ್ಯ ಮಹಿಳೆ ಕೋಟಿ ರಾಮಾಕ್ಷರ ಬರೆಯುವ ಮೂಲಕ ಭಕ್ತಿ ಪರಾಕಾಷ್ಠೆ ಮೆರೆದಿದ್ದಾರೆ. ಒಂದೆಡೆ ನಡುಗುವ ಕೈಯಲ್ಲಿ ರಾಮಾಕ್ಷರ ಬರೆಯುತ್ತಿರುವುದು, ಮತ್ತೊಂದೆಡೆ ತೊದಲು ಬಾಯಲ್ಲಿ ರಾಮ ರಾಮ ಎಂಬ ಧ್ಯಾನ. ಹೌದು, ಈ ಮಹಿಳೆಯ ಹೆಸರು ಸುವರ್ಣ. ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನ ನೆಗ್ಗು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪುಟ್ಟ ಗ್ರಾಮದ ತುಡುಗುಣಿಯಾಕೆ. ಜೀವನ ನಿರ್ವಹಣೆಗಾಗಿ ಶಿರಸಿಯ ವಿವೇಕಾನಂದ ನಗರದಲ್ಲಿ ವಾಸವಾಗಿದ್ದಾರೆ. ಹುಟ್ಟಿದ ಕೇವಲ ನಾಲ್ಕೈದು ದಿನಗಳಲ್ಲಿಯೇ ಕಾಮಾಲೆ ರೋಗಕ್ಕೆ ಒಳಗಾಗಿ ದೇಹದ ಒಂದು ಭಾಗದ ಸ್ವಾಧೀನ ಕಳೆದುಕೊಂಡಿದ್ದಾರೆ. ಮಾತು ಸ್ಪಷ್ಟವಾಗಿ ಬಾರದಿದ್ದಾಗ ಶಾಲೆಗೆ ತೆರಳಲು ಆಕೆಗೆ ಸಾಧ್ಯವಾಗಲಿಲ್ಲ. ಆದರೆ ಬಾಲ್ಯದಿಂದಲೂ ಶ್ರೀರಾಮನ ಪರಮ ಭಕ್ತೆಯಾಗಿ ಬೆಳೆದಿದ್ದಾಳೆ. ಈಕೆಯ ಬುದ್ಧಿಮಾಂದ್ಯತೆ ಶಾಲೆ ಕಲಿಯದಂತೆ ಮಾಡಿತು. ಆದರೂ ಬೇರೆ ಮಕ್ಕಳನ್ನು ನೋಡಿ ಕೈಯಲ್ಲಿ ಸ್ಲೇಟು ಬಳಪ ಹಿಡಿದು ಗೀಚಲು ಶುರು ಮಾಡಿದ ಈಕೆಗೆ ಸಂಬಂಧಿಯೋರ್ವರು ಶ್ರೀರಾಮನಾಮವನ್ನು ಹೇಗೆ ಬರೆಯುವುದು ಎಂದು ಕಲಿಸಿಕೊಟ್ಟಿದ್ದಾರೆ. ಆ ಬಳಿಕ ಪುಸ್ತಕದಲ್ಲಿ ರಾಮಮಂತ್ರ ಬರೆಯುತ್ತಾ ಹೋದವಳು ಪ್ರತಿ ವರ್ಷ ರಾಮಾಕ್ಷರವನ್ನು ಕೋಟಿಗಟ್ಟಲೆ ಬರೆದು ರಾಮನಿಗೆ ಅರ್ಪಣೆ ಮಾಡುವ ಮೂಲಕ ಶಬರಿ ಭಕ್ತೆ ತೋರುತ್ತಿದ್ದಾಳೆ.
ನಾನು ಸಿಟಿಗೆ ಬಂದು ಹತ್ತು ವರ್ಷ ಆಯಿತು ಹಳ್ಳಿಯಿಂದವ. ಆಮೇಲೆ ಬಂದ್ಲಾಗಾಯ್ತು, ಎಲ್ಲ ಬರೆಯೋದು ನೋಡ್ಕೊಂಡು ತನಗೂ ತಾನೂ ಬರಿತೇನೆ ತಾನೂ ಬರಿತೇನೆ ಅಂತ ಹೇಳ್ತಾಯಿದ್ಲು. ನಾ ತಂದು ಕೊಟ್ಟಿಲ್ಲ ಅವಳಿಗೆ, ಏನು ತಂದಿಲ್ಲ, ಸುಮ್ಮನೆ ಬರೆಯೋದಿಲ್ಲ ವೇಸ್ಟು ಅಂತ. ಕಡೆಗೆ ಶಾರದಾ ಅಂತಿದ್ದಾಳೆ ನಮ್ಮ ಅತ್ತನ ಮಗಳಂಗೆ ಅವಳು ನನಗೆ. ಅವಳು ಪಟ್ಟಿ ಪೆನ್ಸಿಲು ಎಲ್ಲ ಕಟರ್ ಎಲ್ಲ ತಂದು ಕೊಟ್ಲು, ಅಂಕ್ಲಿಪಿ ಎಲ್ಲವ. ಕಡೆಗೆ ಏನು ಬರಿಬೇಕು ಹೇಳ್ತ ಕುಂತು ಕುಂತ್ಲು ಇವಳು. ಒಂದು ದಿವಸ ನನ್ನ ತಮ್ಮ ಬಂದ, ವಿಘ್ನೇಶ್ವರ ಹೆಗಡೆ ಅಂತ. ಅವನು ಬಂದವನು ಅವನ ಕೈ ಹಿಡಿಸಿ, ಅವಳ ಕೈ ಹಿಡಿಸಿ ಶ್ರೀರಾಮ್ ಅಂತ ಬರ್ಸ್ಚ. ಅಲ್ಲಿಂದ ಶುರು ಮಾಡಿದ್ದಾಳೆ, ಶ್ರೀರಾಮ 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 ಜಯರಾಮ ಹಾಕಲಿಲ್ಲ ಅವಳು, ಶ್ರೀರಾಮ ಅಂದೇ ಶ್ರೀರಾಮ ಶ್ರೀರಾಮ ಬರಿತಾ ಇದ್ದಾಳೆ. ಅವಳು ಬರ್ದಂಗೆ ಪಟ್ಟಿ ಆದ ಹಂಗೆ ನಾ ತಗೊಂಡು ಹೋಗ್ಬಿಡ್ತೆ. ಖರ್ಚು ಆದ ಕೂಡ ಶಾರದಾ ತಂದು ಕೊಡ್ತಿದ್ಲು ಪಟ್ಟಿಯ.
ಕಡೆಗೆ ನಾನು ಹೋಗಿ ಎಲ್ಲಾಗಲಿ ಹವನ, ದೊಡ್ಡ ದೊಡ್ಡ ಹವನ ಆದವಾಗ ಮೊನ್ನೆ ಒಂದು ಮಾರುದ್ರ ಹವನ, ಚಂಡಿ ಹವನ ಇತ್ತು, ತಗೊಂಡೋಗಿ ಹಾಕಿ ಬಂದ್ಬಿಟ್ಟೆ. ಹಾಗಾಗಿ ನಾನು ತಗೊಂಡೋಗೆಲ್ಲ ಹಾಕಿ ಬಂದ್ಬಿಡ್ತಿದ್ದೆ. ಈಗ ಇಲ್ಲಿ ಎರಡು ಪಟ್ಟಿ ಇದೆ ಅಷ್ಟೇ. ಹಾಗಾಗಿ ಅಷ್ಟೆಲ್ಲ ಹೇಳ್ತಾಳೆ, ಇನ್ನೇನು ಮಾಡೋದು ಅಂತ ತಂದು ಕೊಟ್ಟಳು ಶಾರದಾ. ತಂದ್ರೆ ಈ ಥರ ಬರ್ದು ಬರ್ದು ಹಾಕಿದ್ದಾಳೆ. ಎಲ್ಲ ಪೇಪರ್ ಗೀಪರೆಲ್ಲ ಸ್ವಲ್ಪ ಓದ್ತಾಳೆ, ಆದ್ರೆ ನಡಿಲಿಕ್ಕೆ ಆಗೋದಿಲ್ಲ. ಇಲ್ಲಿ ನಡಿಲಿಕ್ಕೆ ಅನ್ಕಿದ್ರೆ ಅಲ್ಲೋದ್ರೆ ಬಿದ್ದೋಗ್ಬಿಡ್ತದೆ. ಅವಳಿಗೆ ಯಾಕೋ ಎಲ್ಲ ಬ ಮಕ್ಕಳೆಲ್ಲ ಬರೀದ್ ನೋಡಿ ತಾನು ಬರಿಬೇಕು. ಅಲ್ಲಿ ಹಳ್ಳಲ್ಲಿರುವಾಗ ಶಾಲೆಗೆ ಹಾಕಿದೆ. ಶಾಲೆಗೆ ಹಾಕಿದ್ರೆ ಟೀಚರು ಅವಳು ಕರ್ಕೊಬರಬೇಡಿ, ಇನ್ನೂ ಎಲ್ಲ ಮಕ್ಳಿಗೆ ಡಿಸ್ಟರ್ಬ್ ಆಗ್ತದೆ ಅಂದರು. ಅದಕ್ಕೆ ಕರ್ಕೊಂಡು ಹೋಗಲಿಲ್ಲ. ಅವಳಿಗೆ ಬೇಜಾರ, ತನ್ನ ಶಾಲೆಗೆ ಹೋಗಿ ತನಗೆ ಕರ್ಕೊಳ್ಳಿಲ್ಲ ಅಂತ ಬೇಜಾರ. ಕಡೆ ನಾ ಪೇಟೆಗೆ ಬಂದೆ. ಪೇಟೆಗೆ ಬಂದರೆ ಅಲ್ಲಿ ಪೇಟೆಯಲ್ಲಿ ಮಕ್ಕಳೆಲ್ಲ ಬರೀದ್ರು ನೋಡ್ತಾ ಇದ್ದಾಳೆ. ನೋಡ್ಕೊಂಡು ಅವಳಿಗೂ ಆಸೆ ಆಯಿತು ತಾನು ಬರಿಬೇಕು ಅಂತ. ಕಡೆಗೆ ನಾನು ತಂದು ಕೊಡಲಿಲ್ಲ, ಕಡೆ ಶಾರದಾ ತಂದು ಕೊಟ್ಟು ಮಾಡಿದ್ಲು, ಬರಿತಾ ಇದ್ದಾಳೆ. ಈಗ ಅಲ್ಲಿಂದ ಬರಿತಾನೆ ಇದ್ದಾಳೆ.
ತಂದೆಯನ್ನು ಕಳೆದುಕೊಂಡು ತಾಯಿಯ ಆಶ್ರಯದಲ್ಲಿ ಇರುವ ಈಕೆಗೆ ರಾಮನೇ ತಂದೆ ಸರ್ವಸ್ವ. ಈಕೆಯ ಆಸಕ್ತಿಗೆ ಸ್ಥಳೀಯರು ರಾಮನಾಮ ಬರೆಯಲು ಪುಸ್ತಕ ಪೆನ್ನುಗಳನ್ನು ನೀಡುತ್ತಿದ್ರು. ಇದೀಗ ನೂರಾರು ಪುಸ್ತಕಗಳಾಗಿದ್ದರಿಂದ ಅಯೋಧ್ಯೆಯಲ್ಲಿ ರಾಮನ ಪ್ರಾಣ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ಶಿರಸಿಯ ಭಾಗದ ದೇವಸ್ಥಾನಗಳಲ್ಲಿ ರಾಮತಾರಕ ಜಪ ನಡೆಯುವ ಸ್ಥಳಕ್ಕೆ ಈ ಪುಸ್ತಕಗಳನ್ನು ನೀಡಿದ್ದಾರೆ. ಈ ಮೂಲಕ ಈಕೆಯು ಭಕ್ತಿಯಿಂದ ಬರೆದ ರಾಮಾಕ್ಷರಗಳು ರಾಮನ ಪಾದ ಸೇರಬೇಕು ಎಂಬ ಹಂಬಲ ಕುಟುಂಬದ್ದು. ಇನ್ನು ಈಕೆಯ ರಾಮಭಕ್ತಿ ನೋಡಿದ ಹಿಂದೂಪರ ಸಂಘಟನೆಗಳು ಜನವರಿ ಇಪ್ಪತ್ತೆರಡರಂದು ವಿಶೇಷ ಸನ್ಮಾನ ಮಾಡಿ ಗೌರವಿಸಲು ಮುಂದಾಗಿದ್ದು, ಬುದ್ಧಿಮಾಂದ್ಯೆಯ ದೈವಭಕ್ತಿಗೆ ಮೂಕ ವಿಸ್ಮಿತರಾಗಿದ್ದಾರೆ.
ಜೈ ಶ್ರೀರಾಮ್. ನಾವು ನಮಗೆ ಅಯೋಧ್ಯೆಯಿಂದ ಬಂದಂತಹ ಅಕ್ಷತೆಯನ್ನು ಮನೆ ಮನೆಯ ಸಂಪರ್ಕ ಮಾಡಿ ಇಪ್ಪತ್ತೆರಡನೇ ತಾರೀಕಿನ ದಿವಸ ಶ್ರೀರಾಮಲಲ್ಲನ ಪ್ರತಿಷ್ಠಾಪನಾ ಕಾರ್ಯಕ್ರಮ ನಡೀತಾ ಇದೆಯೋ ಆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಬರಬೇಕು ಅಂತ ಹೇಳಿ ನಮಗೆ ಅಲ್ಲಿಂದ ಆಮಂತ್ರಣ ಬಂದಿದೆ. ನಾವು ಪ್ರತಿಯೊಬ್ಬರ ಮನೆಯನ್ನ ಹೋಗಿ ತಲುಪುವಾಗ ನಮಗೆ ಸುವರ್ಣಕ್ಕ ಅವ್ರು ಸಿಕ್ಕಿದ್ರು. ಇವರ ಪರಿಚಯ ನಮಗೆ ಮೊದಲು ಇರಲಿಲ್ಲ. ಆದರೆ ನಾವು ಮನೆ ಮನೆಗೆ ಮಂತ್ರಾಕ್ಷತೆಯನ್ನು ಕೊಡ್ಲಿಕ್ಕಂತ ಹೋದಾಗ ಅವರ ತಾಯಿಯಾದಂತಹ ತುಂಗಕ್ಕನವರು ನಮ್ಗೆ ಹೇಳಿದ್ರು, ಅವರು ನಿತ್ಯ ರಾಮ ಜಪವನ್ನ ಬರೀತಾ ಇದ್ದಾರೆ, ಆದರೆ ಅವರಿಗೀಗ ನಲವತ್ತೇಳು ವರ್ಷ, ಅವರು ಶಾಲೆಗೆ ಹೋಗ್ಲಿಲ್ಲ, ಏನು ಕಲೀಲಿಲ್ಲ. ಆದರೆ ಅವರು ಮಾವ ಒಬ್ರು ಅವರಿಗೆ ಶ್ರೀರಾಮ ಜಪವನ್ನ ಹೇಗೆ ಬರೆಯೋದು ಅಂತ ಹೇಳ್ಕೊಟ್ಟಾಗ ಅದು ನೋಡಿದ ನಂತರ ಕಳೆದ ಒಂದು ಎಂಟೊಂಬತ್ತು ವರ್ಷಗಳಿಂದ ನಿತ್ಯ ಅವರು ಶ್ರೀರಾಮ ಅನ್ನುವಂತಹ ರಾಮ ಜಪವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ನಮಗೆ ಆ ವಿಷಯವನ್ನ ಕೇಳಿದಾಗ್ಲೇನೆ ಮೈಯಲ್ಲಿ ಒಂಥರ ರೋಮಾಂಚನ ಆಯಿತು. ಯಾಕಂದ್ರೆ ಇವತ್ತಿನ ದಿವಸ ಮನದಲ್ಲಿ ಯಾರೂ ಕೂಡ ಸರಿಯಾದವರೇ ರಾಮವನ್ನ ಆ ರಾಮಸ್ಮರಣೆಯನ್ನ ಮಾಡ್ದೇನೆ ರಾಮ ಜಪವನ್ನ ಮಾಡ್ದೇನೆ ಬರೀತಾ ಇರುವಾಗ ಇವ್ರು ಬರೀತಾ ಇದ್ದಾರಲ್ಲ, ಇವ್ರನ್ನ ಒಂದು ಗುರುತಿಸ್ಬೇಕು ಮತ್ತೆ ಇವ್ರನ್ನ ನೋಡ್ಬೇಕು ಅಂತ ನಾವು ಊರವರು ನಾವೆಲ್ಲರೂ ಏನ್ ಮನ ಅಕ್ಷತೆಯನ್ನ ಕೊಡೋದಕ್ಕೆ ಮನೆ ಮನೆ ಸಂಪರ್ಕಕ್ಕೆ ಹೋದ್ವಿ. ಅವಾಗ ನಾವು ಇಪ್ಪತ್ತೆರಡನೇ ದಿವಸ ಏನ್ ಕಾರ್ಯಕ್ರಮ ನಮ್ಮೂರಲ್ಲಿ ನಡೀತಾ ಇದ್ವಿ, ಅವತ್ತಿನ ದಿವಸ ಅವರಿಗೆ ಒಂದು ಚಿಕ್ಕದಾದಂಥ ಸನ್ಮಾನವನ್ನು ಇಟ್ಕೊಳ್ಬೇಕು ಅಂತ ಅನಿಸ್ತು. ಅವತ್ತಿನ ದಿವಸ ನಾವು ಅವರು ಬರೆದಂತಹ ಶ್ರೀರಾಮವನ್ನ ಅವರ ತಾಯಿಯವರ ಬಾಯಿಂದ ಕೇಳಿದಾಗ್ಲೇ ನಮ್ಗೆ ಹಾಗನಿಸ್ತು. ನಾವು ಇದನ್ನ ಮನವರಿಕೆ ಮಾಡಿಕೊಡ್ಬೇಕು. ಅಂದರೆ ಶ್ರೀರಾಮನನ್ನ ಎಲ್ಲರೂ ಕೂಡ ಪೂಜನೆಯನ್ನ ಮಾಡ್ತಾ ಇದ್ದಾರೆ. ಇವನು ಕೇವಲ ಭಾರತಕ್ಕೋ ಅಥವಾ ಕೇವಲ ನಮಗೆ ಮಾತ್ರ ಸೀಮಿತ ಅಲ್ಲ, ಇಡೀ ವಿಶ್ವಕ್ಕೆ, ಶ್ರೀ ಪ್ರಪಂಚಕ್ಕೆ ಶ್ರೀರಾಮ ಬೇಕು, ಶ್ರೀರಾಮನ ರಾಮರಾಜ್ಯದ ಕನಸು ಎಲ್ಲ ಕೂಡ ನನ್ಸಾಗಬೇಕು ಅನ್ನುವಂತಹ ಆಶಯ ನಮ್ಮದಾಗಿದೆ. ಈ ಹಿನ್ನೆಲೆಯಲ್ಲಿ ನಾವು ಇವರನ್ನ ಇವತ್ತು ಪರಿಚಯವನ್ನ ಮಾಡಿದ್ದೀವಿ. ತುಂಬಾ ಖುಷಿ.
ಅಂದು ರಾಮನಿಗಾಗಿ ಶಬರಿ ಕಾದಳು. ಹನುಮ ರಾಮಭಕ್ತಿಗೆ ತನ್ನ ಎದೆ ಸೀಳಿಕೊಂಡನು. ಇಂದು ಈ ಮುಗ್ಧ ಮನಸ್ಸಿನ ಮಹಿಳೆ ರಾಮನಿಗಾಗಿ ಕೋಟಿ ರಾಮಾಕ್ಷರವ ಬರೆದು ತನ್ನ ಭಕ್ತಿ ಪರಾಕಾಷ್ಠೆ ಮೆರೆಯುತ್ತಿದ್ದು, ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠೆ ವೈಭವ ಕಣ್ತುಂಬಿಕೊಳ್ಳಲು ಶಬರಿಯಂತೆ ಕಾಯುತ್ತಿಹಳು.
ಜಯ ರಾಮ, ಜಯ ಜಯ ರಾಮ, ಶ್ರೀರಾಮ ಜಯ ರಾಮ, ಜಯ ಜಯ ರಾಮ, ಜಯ ರಾಮ, ಜಯ ಜಯ ರಾಮ, ಶ್ರೀರಾಮ ಜಯ ರಾಮ, ಶ್ರೀರಾಮ ಜಯ ರಾಮ, ಜಯ ಜಯ ರಾಮ, ಜಯ ಜಯ ರಾಮ, ಶ್ರೀರಾಮ ಜಯ ರಾಮ, ಜಯ ಜಯ ರಾಮ.